ನಮ್ಮ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ದೂರ, ನಮ್ಮ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ದೂರ. ಓ ಪ್ರೀತಿಯ ನೇಸರ, ಮಮತೆಗಳ ಮಹಾದ್ವಾರ, ಮಮತೆಗಳ ಮಹಾದ್ವಾರ, ನಮ್ಮ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ದೂರ, ನಮ್ಮ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ದೂರ. ತುಳಿತವನ್ನ ತೋರಿಸುತ್ತಿದ್ದರು, ಹೋರಾಟವನ್ನು ಮಾಡುತ್ತಿದ್ದರು, ಸಾಕಷ್ಟು ವಿಚಾರಧಾರೆಗಳನ್ನು ಮಂಡಿಸುತ್ತಿದ್ದರು. ಹೀಗೆ ಕಾಲ ಕಳೆಯುವಾಗ ಮುಂಬೈಯಲ್ಲಿ 114 ಸಂಘಟನೆ ಸಂಸ್ಥೆಗಳು ಸೇರಿ ಒಂದುಗೂಡಿ ಅಂಬೇಡ್ಕರ್ ಅವರಿಗೆ ಅಭಿನಂದನೆ ಮಾಡಿದ್ದಾರೆ. ರಾಜಕೀಯವಾಗಿ, ಆರ್ಥಿಕವಾಗಿ ಈತ ನಮ್ಮನ್ನೆಲ್ಲ ಏನೋ ಮಾಡ್ತಾನೆ ಅಂತ ಹೇಳಿ ಎಲ್ಲರೂ ಕೂಡ ಅಭಿನಂದಿಸಿದ್ದಾರೆ. ಹಾಗೆ ದುಂಡು ಮೇಜಿನ ಸಭೆಗಳನ್ನ ಕರೆದು ವಿಚಾರಧಾರೆಗಳನ್ನ ಮಂಡಿಸಿ ಸಮಾನತೆ, ಸೋದರತ್ವ ಮತ್ತು ಆರ್ಥಿಕವಾಗಿ ಬಲಗೊಳ್ಳಬೇಕು ಅನ್ನುವ ವಿಚಾರವಾಗಿ ಅವರ ಜ್ಞಾನ ತುಂಬಿತ್ತು. ದಿನನಿತ್ಯ ಅದನ್ನು ಯೋಚನೆ ಮಾಡುತ್ತಿದ್ದರು. ಹೀಗಿರುವಾಗ ಡಾಕ್ಟರ್ BR Ambedkar ಅವರು ಇನ್ನೇನು ಸ್ವತಂತ್ರಕ್ಕಿಂತ ಮುಂಚೆ 1947 ಜೂನ್ 4ರಂದು ನಮ್ಮ ಭಾರತ ದೇಶದ ವಿಭಜನೆಯ ಸಂದರ್ಭದಲ್ಲಿ, ಬಹಳ ಮುಖ್ಯವಾಗಿ ಸಮಯ ಕಮ್ಮಿ ಇದೆ, ಜೂನ್ 3ರಂದು ಮೌಂಟ್ ಬ್ಯಾಟನ್ ಅವರು ಅಧಿಕಾರಕ್ಕೆ ಬರ್ತಾರೆ. ಸ್ವತಂತ್ರ ಇನ್ನೇನು 2-3 ತಿಂಗಳಲ್ಲಿ ಸಿಗಬೇಕು ಅಂತ ಸಂದರ್ಭದಲ್ಲಿ ಗಾಂಧೀಜಿಯವರ ಜೊತೆಗೂಡಿ ಬಹಳ ಅವಿರತವಾಗಿ ಹೋರಾಡಿ ಸಮಾನತೆ, ಸೋದರತ್ವ ಮತ್ತು ರಾಜಕೀಯವಾಗಿ ಸಾಕಷ್ಟು ವಿಚಾರಧಾರೆಗಳನ್ನ ಈ ದಲಿತರಿಗೆ ಒಳ್ಳೆಯದಾಗಬೇಕೆಂಬುವ ಸದುದ್ದೇಶದಿಂದ ಕಾಲ ಕಳೆಯುವಾಗ 1947 ಜೂನ್ 3ರಂದು ಮೌಂಟ್ ಬ್ಯಾಟನ್ ಅಧಿಕಾರಕ್ಕೆ ಬಂದು ಭಾರತವನ್ನು ವಿಭಜನೆ ಮಾಡ್ತಾರೆ. ಎರಡು ಕೇಂದ್ರಾಡಳಿತವಾಗಿ ಸೂಚಿಸುತ್ತಾರೆ. 1947 ಆಗಸ್ಟ್ 15ರಂದು ಮಧ್ಯರಾತ್ರಿ ತಮ್ಮ ಅಧಿಕಾರವನ್ನು ಬಿಟ್ಟುಕೊಟ್ಟು ಭಾರತ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಡ್ತಾರೆ. ನೆಹರೂರವರ ಸೂಚನೆಯಂತೆ ಅಂಬೇಡ್ಕರ್ ಅವರನ್ನ ನಮ್ಮ ದೇಶದ ಮೊದಲ ಕಾನೂನು ಮಂತ್ರಿಯಾಗಿ ಮಾಡ್ತಾರೆ. ಅಂಬೇಡ್ಕರ್ ಅವರನ್ನ ಮೊದಲ ಕಾನೂನು ಮಂತ್ರಿಯನ್ನಾಗಿ ಮಾಡಿ ಜೊತೆಗೆ ಸಂವಿಧಾನ ಕರಡು ರಚನೆಯ ಅಧ್ಯಕ್ಷರನ್ನಾಗಿ ಮಾಡ್ತಾರೆ. ಆ ಒಂದು ಸಂದರ್ಭ ಒದಗಿ ಬಂದದ್ದು ಅಂಬೇಡ್ಕರ್ ಅವರಿಗೆ ಬಹಳ ಸಂತೋಷವಾಯ್ತಂತೆ. <laughs> ಕಷ್ಟಗಳ ಮಧ್ಯೆ ಇದ್ದು ಇಷ್ಟೆಲ್ಲ ಓದಿ ಬಂದರೂ ಕೂಡ ನನಗಿಂತ ಸ್ಥಾನ ಸಿಕ್ಕಿತ್ತಲ್ಲ ಅಂತ ಒಂದು ಕಡೆ ಸಂತೋಷ ಪಟ್ಟರು ಕೂಡ ಒಂದು ಕಡೆ ದುಃಖವೂ ಇತ್ತು. ಅವರಂದುಕೊಂಡ ಹಾಗೆ ಸಮಾಜದಲ್ಲಿ ಬದಲಾವಣೆಗಳಾಗಲಿಲ್ಲ ಅಂತ. ಆದರೆ ಯಾವಾಗ ಕಾನೂನು ಮಂತ್ರಿಯಾಗಿ ಮತ್ತು ಸಂವಿಧಾನ ಕರಡು ಅಧ್ಯಕ್ಷರಾದರೂ ಕೂಡ ಆ ಪುಣ್ಯಾತ್ಮ ಸಂತೋಷದಿಂದ ಪ್ರತಿಕಾಲವೂ ಕೂಡ ಒಂದು ನಿಮಿಷವೂ ತಡ ಮಾಡದಂತೆ ಎಲ್ಲ ದೇಶದ ಸಂವಿಧಾನವನ್ನ ಓದಿ ತಿಳಿದು ಅಧ್ಯಯನ ಮಾಡಿ ಆ ಕರಡು ಪ್ರತಿಯನ್ನ ಮಂಡಿಸಬೇಕು. ಇವರ ಜೊತೆಗಿದ್ದವರು ಎಷ್ಟೋ ಜನ, ಒಬ್ರು ತೀರ್ಕೊಂಡ್ರು, ಒಬ್ರು ಅನಾರೋಗ್ಯದಿಂದ ಇದ್ರು, ಇನ್ನೊಬ್ರು ಅಮೆರಿಕದಲ್ಲಿ ಉಳ್ಕೊಂಡ್ರು. ಆ ಸಮಿತಿಯಲ್ಲಿ ಇದ್ದವರಲ್ಲಿ ಬಹುಮುಖ್ಯವಾಗಿ ಪಾತ್ರ ವಹಿಸಿ ಸಂವಿಧಾನವನ್ನ ಬರೀ 4-5 ತಿಂಗಳುಗಳಲ್ಲಿ ರಚಿಸಿಯೇ ಬಿಟ್ಟರು. ರಾಷ್ಟ್ರದ ಸಂವಿಧಾನ ರಚನೆಗೆ ಈ ತರಹದ ಒಂದು ಕಾರ್ಯವೈಖರಿಯನ್ನು ನೀಡಿ ಕಷ್ಟಪಟ್ಟು 1948 ಏಪ್ರಿಲ್ 15ರಂದು 1948 ಫೆಬ್ರವರಿಯಲ್ಲಿ ಸಂವಿಧಾನ ಕರಡು ಪ್ರತಿ ರೆಡಿಯಾಯಿತು, ಸಿದ್ಧವಾಗಿದೆ. ರಾಜ್ಯಾಂಗ ಸಭೆಯಲ್ಲಿ ಅಂಬೇಡ್ಕರ್ ಅವರು ಮಂಡಿಸಿದ್ದಾರೆ. ಇಡೀ ದೇಶವೇ ಸಂತೋಷಪಟ್ಟಿದೆ, ಎಲ್ಲರೂ ಕೂಡ ಅಭಿನಂದಿಸಿದ್ದಾರೆ ಡಾಕ್ಟರ್ BR Ambedkar ಅವರಿಗೆ. ಹೀಗಿರುವಾಗ 1948 ಏಪ್ರಿಲ್ 15ರಂದು ತನ್ನ ಹತ್ತತ್ರ 60 ವರ್ಷ ಇರಬಹುದು, ಎರಡನೇ ಮದುವೆಯನ್ನು ಕೂಡ ಮಾಡಿಕೊಂಡರಂತೆ. ಶಾರದಾ ಸವಿತಾರವರನ್ನ ಸರಳವಾಗಿ ಮದುವೆ ಮಾಡಿಕೊಂಡ್ರು. ಅಷ್ಟರಲ್ಲಾಗಲೇ ಇವರು ನಾನು ಹಿಂದುವಾಗಿ ಹುಟ್ಟಿದ್ದೇನೆ, ಹಿಂದುವಾಗಿ ಸಾಯಲಾರೆ ಎಂದು ತೀರ್ಮಾನ ಮಾಡಿದ್ದರು. ಬೌದ್ಧ ಧರ್ಮದ ಯೋಚನೆಯು ಕೂಡ ನಡೆದಿತ್ತು, ಬೌದ್ಧ ಧರ್ಮವನ್ನು ಕೂಡ ಸೇರಿದ್ದರು. ಹೀಗಿರುವಾಗ ಅಂಬೇಡ್ಕರ್ ಅವರು ಕೊನೆಯ ದಿನ ಸನ್ನಿಹಿತವಾಗಿದೆ, ಯೋಚನೆ ಮಾಡ್ತಾ ಇದ್ದಾರೆ. ಅಂಬೇಡ್ಕರರು ಆಶಿಸಿದ ಭಾರತದ ಸ್ವತಂತ್ರ ಇದಲ್ಲ, ಹೋರಾಟ ಮಾಡಿದ್ದು ತನ್ನ ಸ್ವಾರ್ಥಕ್ಕೆಲ್ಲ, ದೀನ ದಲಿತರ ಕಷ್ಟಕ್ಕೆ ಕಂಬನಿ ಮಿಡಿದರು, ದೀನ ದಲಿತರ ಕಷ್ಟಕ್ಕೆ ಕಂಬನಿ ಮಿಡಿದರು, ಕರುಳ ಕುಡಿಗಳಿಂದಲೇ ಕೊಲೆಯಾಗುತ್ತಿರುವೆಯ ಓ ಇಂಡಿಯಾ, ಓ ಇಂಡಿಯಾ, ಕರುಳ ಕುಡಿಗಳಿಂದಲೇ ಕೊಲೆಯಾಗುತ್ತಿರುವೆಯ ಓ ಇಂಡಿಯಾ, ಓ ಇಂಡಿಯಾ. ದಗಲ್ಬಾಜಿ ದಗ ಕೋರ ದಲ್ಲಾಳಿಗಳನ್ನು ನೀನು ಕಂಡೆಯ, ದಗಲ್ಬಾಜಿ ದಗ ಕೋರ ದಲ್ಲಾಳಿಗಳನ್ನು ನೀನು ಕಂಡೆಯ, ಕರುಳ ಕುಡಿಗಳಿಂದಲೇ ಕೊಲೆಯಾಗುತ್ತಿರುವೆಯ ಓ India, O India, O India, O India.
ಸಾಕಷ್ಟು ಸುಧಾರಣೆಗಳನ್ನು ತಂದರೂ ಕೂಡ ಅವರಲ್ಲಿ ತುಳಿತ ಇನ್ನು ಸಾಕಷ್ಟು ಇತ್ತು. ಮೃದು ಸ್ವಭಾವದವರು. ಕೊನೆಗಳಿಗೆಯೂ ಕೂಡ ಅವರು ಈ ದೇಶದ ದಲಿತರ ಬಗ್ಗೆ ಆಲೋಚನೆ ಮಾಡ್ತಾ ಕಾಲ ಕಳೆದರು. ಆದರೆ ಅವರ ನರದೌರ್ಬಲ್ಯದಿಂದ ಕಣ್ಣುಗಳು ಕಾಣದೆ ಹಿಂಗೆ ಹೋದವು. ಕನ್ನಡಕವನ್ನೇ ಉಪಯೋಗಿಸಿ ಓದ್ತಾ ಇದ್ರು. ಎಷ್ಟೋ ಕೆಲಸ ಕಾರ್ಯಗಳನ್ನು ಕನ್ನಡಕವನ್ನು ಉಪಯೋಗಿಸಿಯೇ ಮಾಡಿದ್ದಾರೆ. ಹೀಗಿರುವಾಗ ಅವರ ಕೊನೆಯ ದಿನ 1956 ಡಿಸೆಂಬರ್ 5 ತನ್ನ ಹೆಂಡತಿ ಶಾರದಾ ಸವಿತಾ ಅಂಬೇಡ್ಕರ್ ಅವರು ಹೊರಗಡೆ ಹೋಗಿದ್ದಾರೆ. ಸಂಜೆ ಬರುವುದು ತಡವಾಗಿದೆ. ರತ್ತು ಅನ್ನುವ ತಮ್ಮ ಆಪ್ತ ಕಾರ್ಯದರ್ಶಿ ಮನೆಯಲ್ಲೇ ಇದ್ದರು. 2 ದಿನಗಳಿಂದ ಮನೆಗೆ ಹೋಗಿಲ್ಲ. ರತ್ತುವನ್ನು ಕರೆದು ಹೇಳಿದರು ಡಾಕ್ಟರ್ BR Ambedkar ಅವರು, ಅಪ್ಪ ತುಂಬಾ ಆಯಾಸವಾಗುತ್ತಿದೆ, ಕುಡಿಯೋಕೆ ಸ್ವಲ್ಪ ಕಾಫಿ ಕೊಡು ಅಂದ್ರು. ಕಾಫಿಯನ್ನು ಕುಡಿದರು. ಸ್ವಲ್ಪ ಹೊತ್ತಾಯಿತು, ಊಟದ ಸಮಯವಾಯಿತು. ಎರಡೆರಡು ತುತ್ತು ಊಟವನ್ನು ಮಾಡಿದ್ದಾರೆ. ಊಟವನ್ನು ಮಾಡಿ ರತ್ತುವಿಗೆ ಹೇಳಿದರಂತೆ, ಅಪ್ಪ ದೀಪವನ್ನು ಹಚ್ಚು. ದೀಪಕ್ಕೆ ಎಣ್ಣೆಯನ್ನ ಹಾಕಿ ಬತ್ತಿಯನ್ನಿಟ್ಟು ದೀಪ ಹಚ್ಚಿದ್ದಾರೆ ರತ್ತು, ಹಾಗೆ ಉರಿಯಲಿ, ನಾನು ಮಲಗುತ್ತೇನೆ ಎಂದು ಆ ಡಾಕ್ಟರ್ BR Ambedkar ಅವರು ಕಣ್ಮುಚ್ಚಿದ್ದಾರೆ ಮಲಗಲು. ರತ್ತು ಸುಮ್ಮನೆ ಕುಳಿತ. ಬೆಳಗಾಯಿತು. ಬೆಳಗಾದ ನಂತರ ಹೆಂಡತಿ ಸವಿತಾ ಅಂಬೇಡ್ಕರ್ ಅವರು ಕಾಫಿ ಹಿಡಿದು ಬಂದಿದ್ದಾರೆ. ಪತಿಗೆ ಕಾಫಿಯನ್ನು ಕೊಡಲು ಬಂದಿದ್ದಾರೆ. ಬಂದು ನೋಡಿದರೆ BR Ambedkar ಅವರು ದೇಹ ತಣ್ಣಗಾಗಿದೆ, ಕಣ್ಮುಚ್ಚಿದ್ದಾರೆ. ಮುಟ್ಟಿದರು ಸವಿತಾ ಅವರು. ಓಹೋ, ಇಲ್ಲ, ಕೊನೆಯುಸಿರೆಳೆದಿದ್ದಾರೆ ಎಂದು ಅವರನ್ನು ಮುಟ್ಟುತ್ತಾ ಹೇಳಿ ಹೇಳಿ ಎಂಬುದಾಗಿ ಎಬ್ಬಿಸಿದರು ಕೂಡ ಆಕೆಗೆ ದೃಢವ, ಓಹೋ ಇಲ್ಲ, ಇವರು ಕಾಲವಾಗಿದ್ದಾರೆ ಎಂದು ತಿಳಿದು ವಿಷಯವನ್ನು ಮುಟ್ಟಿಸಿದ್ದಾರೆ. ಡಿಸೆಂಬರ್ 6, 56 ಅಂಬೇಡ್ಕರ್ ಅವರು ಇಹಲೋಕ ತ್ಯಜಿಸಿದರು, ಇಹಲೋಕವ ತ್ಯಜಿಸಿದರು. ನೊಂದ ಜನತೆಗೆ ದಾರಿ ತೋರಿದ, ಬೆಂದ ಬಾಳಿಗೆ ಬೆಳಕು ನೀಡಿದ.
ಡಿಸೆಂಬರ್ 6, 56ನೇ ದಿವಸ ಅಂಬೇಡ್ಕರ್ ಅವರು ಇಹಲೋಕವ ತ್ಯಜಿಸಿದರು, ಇಹಲೋಕವ ತ್ಯಜಿಸಿದರು. ನಮ್ಮ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ದೂರ, ನಮ್ಮ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ದೂರ. ಓ ಪ್ರೀತಿಯ ನೇಸರ, ಮಮತೆಗಳ ಮಹಾದ್ವಾರ, ಮಮತೆಗಳ ಮಹಾದ್ವಾರ, ನಮ್ಮ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ದೂರ, ನಮ್ಮ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ದೂರ. ಆ ಬೆಳ್ಳಿ ಬೆಟ್ಟಗಳ ಮೇಲೆ ಓಡಾಡಿದವೋ ಚಂದ್ರಮನೆ, ಕಾಣದ ಕತ್ತಲೆ ಗವಿಗೆ ಬೆಳಕಾದೆ ಎಲ್ಲೋ ನೀನು. ಆ ಬೆಳ್ಳಿ ಬೆಟ್ಟಗಳ ಮೇಲೆ ಓಡಾಡಿದವೋ ಚಂದ್ರಮನೆ, ಕಾಣದ ಕತ್ತಲೆ ಗವಿಗೆ ಬೆಳಕಾದೆ ಎಲ್ಲೋ ನೀನು. ಕಾನೂನ ಸೀಳಿಗರಲಿ ಮನೆ ಮನೆಯ ಹಣತೆಯಾದೆ, ಮನೆ ಮನೆಯ ಹಣತೆಯಾದೆ, ಮನೆ ಮನೆಯ ಹಣತೆಯಾದೆ. ನಮ್ಮ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ದೂರ, ನಮ್ಮ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ದೂರ, ನಮ್ಮ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ದೂರ. ಡಿಸೆಂಬರ್ 6, 1956ರಂದು ಅಂಬೇಡ್ಕರ್ ಅವರು ಈ ಲೋಕವನ್ನ ತ್ಯಜಿಸಿ ಇಹಲೋಕಕ್ಕೆ ಪ್ರಯಾಣ ಮಾಡಿದ್ದಾರೆ. ಇವರು ಸತ್ತ ನಂತರ ಎಷ್ಟೋ ವರ್ಷಗಳ ನಂತರ ಭಾರತ ರತ್ನ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿತು. ಅವರು ಹುಟ್ಟಿದ ದಿನವನ್ನ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಅಂತ ಆಚರಣೆ ಮಾಡ್ತಾ ಮತ್ತು ಅವರು ಸತ್ತ ದಿನವನ್ನ ಪರಿನಿರ್ವಾಣ ದಿನ ಎಂದು ಆಚರಣೆ ಮಾಡ್ಕೊಳ್ತಾ ಬಂದಿದ್ದೇನೆ. ಇಂಥ ಸಂವಿಧಾನ ಶಿಲ್ಪಿ, ಭಾರತ ರತ್ನ, ವಿಶ್ವಮಾನವ ಎನ್ನುವಂತ ಕಥಾಭಾಗವನ್ನ ನಾನು ಆರಂಭದಲ್ಲಿ ಹೇಳಿದೆ. ನಾನು ಸರಿಸುಮಾರು ಒಂದು 150 ಪೇಜ್ ಬರೆದಿದ್ದೇನೆ. ಎಲ್ಲಿ ಹೇಳಲಿಕ್ಕಾಗುತ್ತೆ ಒಂದೇ ಒಂದು ಗಂಟೆಯಲ್ಲಿ? ಹಾಗಾಗಿ ನನಗೆ ಸಾಧ್ಯವಾದಷ್ಟು ಹೇಳಿದ್ದೇನೆ, ನೀವೆಲ್ಲ ಕೇಳಿದ್ದೀರಿ, ನನ್ನನ್ನು ಆಶೀರ್ವದಿಸಿದ್ದೀರಿ. ಹಾಗಾಗಿ ಈ ಒಂದು ಜನಕಥಾ ಕೀರ್ತನಕ್ಕೆ ಬಹಳ ಅಪರೂಪದ ಕಾರ್ಯಾಗಾರ ಇದು. ಯಾಕೆಂದ್ರೆ ಜನಗಳ ಬಗ್ಗೆ ಕೀರ್ತನೆಯನ್ನ ಮಾಡೋದಿದೆಯಲ್ಲ, ಜನಕಥಾ ಕೀರ್ತನ.